ಮೋಸದ ಜಿಯೋನಿಸ್ಟ್ ಆಡಳಿತದ ವಿರುದ್ಧದ ವಿಜಯಕ್ಕಾಗಿ ನಾನು ನನ್ನ ಅಭಿನಂದನೆಗಳನ್ನು ಅರ್ಪಿಸುತ್ತೇನೆಂದು ಇರಾನಿನ ಸರ್ವೋಚ್ಚ ನಾಯಕ ಆಯತುಲ್ಲಾ ಅಲಿ ಖಮೇನಿಯವರು ಎಕ್ಸ್ ಖಾತೆಯಲ್ಲಿ ಬರೆದುಕೊಂಡಿದ್ದಾರೆ. ಸಾವಿರಾರು ಅಮೆರಿಕನ್ ಪಡೆಗಳಿಗೆ ನೆಲೆಯಾಗಿರುವ ಕತಾರ್ನಲ್ಲಿರುವ ಅಲ್ ಉದೈದ್ ವಾಯುನೆಲೆಯ ಮೇಲೆ ದಾಳಿ ಮಾಡುವ ಮೂಲಕ ಇರಾನ್ ಅಮೆರಿಕಕ್ಕೆ ದೊಡ್ಡ ಹೊಡೆತ ನೀಡಿದೆ ಎಂದು ಖಮೇನಿ ಹೇಳಿದ್ದಾರೆ. ಗುರುವಾರ ಖಮೇನಿ ತೀರಾ ವಿಭಿನ್ನವಾದ ನಿಲುವನ್ನು ನೀಡಿದರು. ಯಾವುದೇ ನಿರ್ದಿಷ್ಟ ಮಾಹಿತಿ ಅಥವಾ ಪುರಾವೆಗಳಿಲ್ಲದೆ ಇಸ್ರೇಲ್ನ ದಾಳಿಯಲ್ಲಿ ಅಮೆರಿಕ ಸೇರಿಕೊಂಡಿದೆ ಎಂದು ಅವರು ಹೇಳಿಕೊಂಡರು. ಅದು ಹಾಗೆ ಮಾಡದಿದ್ದರೆ ಜಿಯೋನಿಸ್ಟ್ ಆಡಳಿತವು ಸಂಪೂರ್ಣವಾಗಿ ನಾಶವಾಗುತ್ತದೆ ಎಂದು ಅದು ಭಾವಿಸಿತು. ಆದ್ದರಿಂದ ಇದನ್ನು ತಡೆಯಲು ಅವರು ಯುದ್ಧಕ್ಕೆ ಪ್ರವೇಶಿಸಿದರು. ನಮ್ಮ ಪರಮಾಣು ಸೌಲಭ್ಯಗಳಿಗೆ ಅವರು ಮುಖ್ಯವಾಗಿ ಏನನ್ನೂ ಮಾಡುವಲ್ಲಿ ಯಶಸ್ವಿಯಾಗಲಿಲ್ಲ ಎಂದು ಅವರು ಹೇಳಿಕೊಂಡರು. ಟ್ರಂಪ್ ಈ ವಿಷಯದಲ್ಲಿ ಅತಿಯಾಗಿ ಬುದ್ಧಿವಂತಿಕೆ ಪ್ರದರ್ಶಿಸಿದ್ದಾರೆಂದು ತಿಳಿಸಿದರು.